ಮನುಷ್ಯ ಅಥವಾ ಸಮಾಜ ಎದುರ್ಕೊಳ್ತಾ ಇರೋದು ಯಾವುದಕ್ಕಪ್ಪ ಅಂತ ಹೇಳಿದ್ರೆ ನಿನ್ನಲ್ಲಿರೋ ಜ್ಞಾನಕ್ಕೆ ಅಂತ. ಅಂದ್ರೆ ನಿಮ್ಮ ತಾಲೂಕಿನ ನಮ್ಮನ್ನ ಅವರು ಶಾಸಕರಾಗಿ ಆಯ್ಕೆಯಾದ ತಾಲೂಕಿಗೆ ಆ ಜನಕ್ಕೆ ಆ ಮಕ್ಕಳಿಗೆ ಜ್ಞಾನ ಕೊಡೋ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಿಜವಾದ ಸಂವಿಧಾನವನ್ನ ಪಾಲಿಸ್ತಕ್ಕಂಥ ಏಕೈಕ ವ್ಯಕ್ತಿ ನಾನು ನೋಡೋದ್ರಲ್ಲಿ ಇನ್ನೂರ ನಲವತ್ಮೂರು ಶಾಸಕರಲ್ಲಿ ನಮ್ಮ ಸುರೇಶ್ ಬಾಬು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಮೋಸ್ಟ್ಲಿ ನಿಮಗೆ ಗೊತ್ತಿದೆ, ಯಾಕೆಂದ್ರೆ ನಾನು ಪಕ್ಕದ ತಾಲೂಕಿನೇ, ಬಟ್ ಬೆಂಗಳೂರಲ್ಲಿ ಇದ್ದೀನಿ. ನಿಮಗೆ ಹಿಂಗೇನೆ ನಮ್ಮ ಊರಿನವರು ಶಾಸಕರ ಮನೆ ಕರ್ಕೊಂಡೋಗಿದ್ರು. ಏಂತಕ್ಕೆ ಅಂದರೆ ಗಣಪತಿ ಪೆಂಡಾಲಿಗೆ ದುಡ್ಡು ಕೇಳೋದಕ್ಕೆ. ಆದರೆ ನಮ್ಮ ಶಾಸಕರನ್ನ ಇವ್ರು ನೋಡ್ತಾ ಇದ್ದಾಗ ಮೋಸ್ಟ್ಲಿ ಇವ್ರನ್ನ ಟ್ಯೂಷನ್ಗೆ ಕಳಿಸ್ಬೇಕು ನಮ್ಮ ಶಾಸಕರನ್ನ ಇವ್ರ ಹತ್ರ ಅಂತ ಅನ್ನಿಸ್ತು. ಬಟ್ ಅವ್ರು ಬರಲ್ಲ, ಅದು ಬೇರೆ ಪ್ರಶ್ನೆ, ಇರಲಿ. ಬಟ್ ಅರ್ಥ ಮಾಡ್ಕೋಬೇಕು, ಪ್ರತಿಯೊಬ್ಬ ಮಾದರಿ ಶಾಸಕರು ಅಂತ ಹೇಳೋಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇನ್ನು ಎಕ್ಸಾಮ್ ರಿಲೆವೆಂಟಾಗಿ ಏನು ಇನ್ಸ್ಟ್ರಕ್ಷನ್ಸ್ ಕೊಡಬೇಕಾಗಿತ್ತೋ ಎಲ್ಲ ನಮ್ಮ ಸಂಪನ್ಮೂಲ ವ್ಯಕ್ತಿಗಳು ಮತ್ತು ನಮ್ಮ ಟೀಮ್ ಕೊಟ್ಟಿದೆ ನಿಮಗೆ. ಅದ್ರ ಜೊತೆಗೆ ಅದಕ್ಕೋಸ್ಕರನೇ ಪರ್ಟಿಕ್ಯುಲರ್ ಆಗಿ ಟೈಮ್ ಇದ್ದಾಗೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ನಿಮ್ಗೆಲ್ರಿಗೂ ಒಳ್ಳೇದಾಗಲಿ, ಚೆನ್ನಾಗಿ ಬರೀರಿ, ನಿಮ್ಮ ತಾಲೂಕಿಗೆ ಒಳ್ಳೆ ಹೆಸರು ತರ್ರಿ. ಮತ್ತು ನಿಮ್ಮ ಶಾಸಕರ ಗುರಿ ಮತ್ತು ಆಶಯ ಏನಿದೆ ಅದನ್ನು ಈಡೇರಿಸೋದ್ರಲ್ಲಿ ನಿಮ್ಮ ಕರ್ತವ್ಯ ಅಡಗಿದೆ. ನಿಮ್ಮ ಕರ್ತವ್ಯ ಏನಪ್ಪ ಅಂತ ಹೇಳಿದ್ರೆ, ನಿಮ್ಮ ಶಾಸಕರು ಏ ಒಂದು ಯಾವ ಒಂದು ಇಂಟೆನ್ಷನ್ ಇಟ್ಕೊಂಡು ಈ ಕಾರ್ಯಕ್ರಮನ ಆಯೋಜಿಸಿದ್ದಾರೆ, ಆ ಒಂದು ಕಾರ್ಯಕ್ರಮನ ನೀವು ಯುಟಿಲೈಸ್ ಮಾಡಿಕೊಂಡು ಒಂದು ಒಳ್ಳೆ ಔಟ್ಪುಟ್ನ ಕೊಟ್ಬಿಟ್ರೆ ನಿಮ್ಮ ಶಾಸಕರಿಗೆ ಒಂದು ಸಂತೃಪ್ತಿ ಸಿಗುತ್ತೆ ಅನ್ನೋದು ನನ್ನ ಭಾವನೆ. ಆದಷ್ಟು ಬೆಸ್ಟ್ ಕನ್ಸಿಸ್ಟೆಂಟ್ ಎಫರ್ಟ್ ಹಾಕಿದರೆ ಇಲ್ಲಿವರೆಗೂ, ನಾಳೆನೂ ಅಷ್ಟೇ ತುಂಬ ವೈಸಾಗಿ ಕಾಮಾಗಿ ಕುತ್ಕೊಂಡು ಜಾಸ್ತಿ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಕರೆಕ್ಟಾಗಿ ಇನ್ಸ್ಟ್ರಕ್ಷನ್ಸ್ನ ನಮ್ಮ ಟೀಮ್ ಮೆಂಬರ್ಸ್ ಕೊಟ್ಟಿದ್ದಾರೆ, ಫಾಲೋ ಮಾಡಿ, ಗೊತ್ತಾಯ್ತಾ? ಇನ್ನು ಲಾಸ್ಟ್ ಒಂದು ವಿಚಾರ ಹೇಳ್ತೀನಿ. ಸಾವಿರ ಅಡಿಯಿಂದ ಒಂದು ಸಾಸಿವೆ ಬಿದ್ರೂ ಸಹ ಸದ್ದು ಮಾಡಲ್ವಂತೆ, ಆದರೆ ಬಿಸಿಯಾಗಿರೋ ಎಣ್ಣೆಗೆ ಸಾಸಿವೆ ಬಿದ್ದುಬಿಟ್ರೆ ಸದ್ದು ಮಾಡುತ್ತೆ. ಮೋಸ್ಟ್ಲಿ ಎಲ್ರಿಗೂ ಗೊತ್ತಿರುತ್ತೆ, ಹೌದಲ್ವಾ? ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವು ಆಯ್ಕೆ ಮಾಡೋ ವ್ಯಕ್ತಿ ಸರಿಯಾಗಿದ್ದರೆ ಆ ಕ್ಷೇತ್ರ ಏನಾಗುತ್ತೆ ಅಂದರೆ ಮುಂದುವರಿಯುತ್ತೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗಾಗಿ ಪದೇ ಪದೇ ಇಂಥ ಇವರನ್ನೇ ಆಯ್ಕೆ ಮಾಡಿ ಅಂದರೆ ನಾನು ಅಂತ ಹೇಳ್ಬಿಟ್ಟು ನಾನು ಜೆ ಡಿ ಎಸ್ ಫಾಲೋವರ್ಸು ಮತ್ತೊಂದು ಅಂತ ಹೇಳ್ತಾ ಇಲ್ಲ. ವೈಯಕ್ತಿಕವಾಗಿ ನನ್ನ ಅಭಿಪ್ರಾಯ ಏನಂದರೆ, ಇಂಥ ಶಾಸಕರೇ ಇನ್ನೂರ ನಲವತ್ತ್ಮೂರು ಕ್ಷೇತ್ರದಲ್ಲಿ ಆಯ್ಕೆ ಆಗಲಿ. ಮತ್ತು ಮೇಜರಾಗಿ ಇವರು ಮಕ್ಕಳಿಗೆ ಕೊಡ್ತಕ್ಕಂಥ ಇಂಪಾರ್ಟೆನ್ಸು, ಎಜುಕೇಷನ್ಗೆ ಕೊಡ್ತಕ್ಕಂಥ ಇಂಪಾರ್ಟೆನ್ಸ್ನ ನಾನು ಎಲ್ಲೂ ನೋಡಿಲ್ಲ, ಎಲ್ಲೂ ನೋಡೋಕೆ ಸಾಧ್ಯನೂ ಇಲ್ಲ. ಯಾಕೆಂದರೆ ನಾನು ಅವ್ರ ಜೊತೆ ಊಟ ತಿಂದಿದ್ದೀನಿ. ಗುರುಗಳೇ ಬನ್ನಿ ಕುತ್ಕೊಳ್ಳಿ ಮಾತಾಡಿ. ಅವ್ರ ಮಾತು ಹೇಗಿರುತ್ತೆ ಅಂತ ಹೇಳಿದ್ರೆ ಮುಗ್ಧ ಮಗುವಿನ ಥರ ಇರ್ತದೆ. ಯಾರೇ ಒಬ್ಬ ರೈತ ಬಂದ್ರು ಅವ್ರಿಗೆ ಸ್ಪಂದನೆ ಮಾಡೋ ರೀತಿ ಇದೆಯಲ್ಲ, I think ನಾನು ಯಾರ ಹತ್ರನೂ ನೋಡಿಲ್ಲ ಈ ಥರ. ನಾನು ಬೆಂಗಳೂರಲ್ಲಿ ರೈಟ್ರವ್ನೆ ಏನಂದರೆ ಈಚೆ ಕಡೆ ಕೂರಿಸಿರ್ತಾನೆ, ಏನಾರು ನಾವೇನೋ ಪರ್ಮಿಷನ್ ಏನಾರು ಹೋದ್ರೆ, ಬಟ್ ಶಾಸಕರು ಪಕ್ಕ ಕೂರಿಸ್ಕೊಂಡು ಸಮಸ್ಯೆ ಆಲಿಸ್ತಾರೆ ಅಂತ ಹೇಳಿದ್ರೆ ಅವ್ರ ವ್ಯಕ್ತಿತ್ವ ಎಂಥದ್ದು ಅಂತ ಹೇಳಿದ್ರೆ ಮೋಸ್ಟ್ಲಿ ಹಿಮಾಲಯಕ್ಕಿಂತ ದೊಡ್ಡದು ಅಂತಲೇ ನನ್ನ ಭಾವನೆ. ಓಕೆ, ಬಟ್ ಎನಿವೇ ಅವರು ಮುಂದೆ ಇನ್ನೂ ಅತ್ಯುನ್ನತ ಸ್ಥಾನಕ್ಕೆ ಹೋಗಲಿ, ಮುಖ್ಯಮಂತ್ರಿ ಆಗೋ ಅವಕಾಶ ಬಂದರೆ ಮುಖ್ಯಮಂತ್ರಿನೂ ಆಗಲಿ, ಇಲ್ಲ ಮಂತ್ರಿನಾರು ಆಗಲಿ ಅನ್ನೋದು ನನ್ನ ಭಾವನೆ. Thank you. ಮತ್ತು ನಾನು ಇದು ಎರಡನೇ ವರ್ಷ ನಾನು ಇಲ್ಲಿ ಬರ್ತಾ ಇರೋದು. ನನಗೆ ಒಂದು ಅವಕಾಶ ಕಲ್ಪಿಸಿಕೊಟ್ಟಿದ್ದಕ್ಕಾಗಿ ನಮ್ಮ ಪಲ್ಲವಿ ಮೇಡಮ್ಗಾಗಿರ್ಬೋದು, ಶಿವಕುಮಾರ್ ಸರ್ಗಾಗಿರ್ಬೋದು, ಮತ್ತು ಎಸ್ ಬಿ ಚಾರಿಟಬಲ್ ಟ್ರಸ್ಟ್ಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.